R C B ಅಂತೂ ಗೆದ್ದಿದ್ದಾರೆ. ವಾಂಖೆಡೆನಲ್ಲಿ ವರ್ಷಗಳ ಬಳಿಕ ಗೆದ್ದಿದ್ದಾರೆ. ಗೆಲ್ಲೋ ಮ್ಯಾಚನ್ನು ಸೋಲೋ ರೇಂಜ್ಗೆ ತಂದು ಮತ್ತೆ ಗೆದ್ದಿದ್ದಾರೆ. ಒಂದು ಟೈಮ್ನಲ್ಲಿ ಎಂಟು ಓವರ್ಗೆ ನೂರ ಇಪ್ಪತ್ತ್ಮೂರು ಬೇಕಿತ್ತು ಮುಂಬೈಗೆ, ಬಟ್ ಅದು ಎರಡು ಓವರ್ಗೆ ಇಪ್ಪತ್ತೆಂಟು ಬೇಕು ಅನ್ನೋ ಹಾಗೆ ಬಂತು. ಒಂದು ಒಳ್ಳೆ ಮ್ಯಾಚ್ I P ಎಲ್ನಲ್ಲಿ ಬುಮ್ರಾ ವಾಪಸ್ ಬಂದಂಥ ಮ್ಯಾಚ್. ಹಾಗೇನೆ ಅವರ ಜೊತೆಗೆ I P L ಎರಡು ಸಾವಿರದ ಇಪ್ಪತ್ತೈದು ಕೂಡ ಸ್ಪೆಷಲಿ ಡಲ್ ಆಗಿ ನಡೀತಿದ್ದಂಥ I P ಎಲ್ಗೆ ಮತ್ತೆ ಕಳೆ ತಂದಂಥ ಮ್ಯಾಚ್ ಇದು ಅಂತ ಹೇಳ್ಬೋದು. ಸೊ ಬನ್ನಿ, ಏನಾಯಿತು ಏನಿಲ್ಲ ಒಂಚೂರು ನೋಡ್ಕೊಂಬರೋಣ. ಮೊದಲನೇದಾಗಿ ಟಾಸ್ ವಿಷಯಕ್ಕೆ ಬರೋದಾದರೆ, ಯಾಕೋ ತಲೆಯಲ್ಲಿ ಮೊದಲಿಂದ ಓಡ್ತಾ ಇತ್ತು ಇವತ್ತು ಟಾಸ್ ಆರ್ ಸಿ ಬಿಯದಲ್ಲ ಅಂತ. ಆ್ಯಂಡ್ ಅಫ್ಕೋರ್ಸ್ ಬ್ಯಾಟಿಂಗ್ ಮೊದಲು ಆರ್ ಸಿ ಬಿದೇ ಬರುತ್ತೆ ಅಂತ. ಅದು ಹಾಗೇನೇ ಆಯಿತು. ಟಾಸ್ನ ಪಾಂಡ್ಯ ಗೆದ್ದರು ಆ್ಯಂಡ್ ಗೆದ್ದು ಬೌಲಿಂಗ್ನ ತಗೊಂಡ್ರು. ವಾಂಖೆಡೆ, ಚಿನ್ನಸ್ವಾಮಿ ಎಲ್ಲ ಅಣ್ಣ ತಮ್ಮಂದರು, ಒಡ ಹುಟ್ಟಿದವರು ಥರ. ಆ್ಯಂಡ್ ಮುಂಬೈಗೆ ಈ ಸಾರಿ ಇವತ್ತು ಬುಮ್ರಾ ವಾಪಸ್ ಬಂದಿದ್ರು. ಎಲ್ಲ ದೈತ್ಯರು ಅದೇನೋ ಆರ್ ಸಿ ಬಿ ಮೇಲೇ ವಾಪಸ್ ಬರ್ತಾರೆ, ಇಲ್ಲದೆ ಇರೋರು ಬರ್ತಾರೆ, ಇರೋರು ಫಾರ್ಮ್ಗೆ ವಾಪಸ್ ಬರ್ತಾರೆ. ಎನಿವೇಸ್, ಬ್ಯಾಟಿಂಗ್ಗೆ ಬಂದಂಥ ಆರ್ ಸಿ ಬಿ ಓಪನರ್ಸ್ಗೆ ಶಾಕ್ ಕಾದಿತ್ತು. ಸ್ಕೋರ್ ಕಾರ್ಡ್ ಬರೋಕ್ಕಿಂತ ಮುಂಚೆನೇ ಫೋರ್, ಫಸ್ಟ್ ಬಾಲ್ ಏನೇ ಫೋರ್ ಫಿಲ್ ಸಾಲ್ಟ್ ಕಡೆಯಿಂದ ಬೋಲ್ಟ್ಗೆ. And then beautiful ball by Boult, ಲೈನಲ್ಲಿ ಬಿದ್ದು ಒಳಗೆ ನುಗ್ಗತ್ತೆ ಬಾಲ್, ಸಾಲ್ಟ್ ಬೋಲ್ಡ್ ಆದರು ಅದಕ್ಕೆ. ಇದು ಮೂವತ್ತೊಂದನೇ ಫಸ್ಟ್ ಓವರ್ ವಿಕೆಟ್ ಬೋಲ್ಟ್ಗೆ. ಆ್ಯಂಡ್ then Padikkal ಬಂದದ್ದು, ಬಂದವರೇ ಫೋರ್. ಇವತ್ತು ಪಡಿಕಲ್ ಚೆನ್ನಾಗಿ ಆಡಿದ್ರು. ಅಣ್ತಮ್ಮಂಗೆ ಒಂದ್ಸಲಿ ಉಘೆ ಅಂತ ಅಂದ್ಬಿಡಿ. ರಿಯಲಿ ಇಂಟೆಂಟ್ ಇತ್ತು, ಟಾರ್ಗೆಟ್ ಇತ್ತು, ತನ್ನ ರೋಲ್ ಏನಿತ್ತು ಅದನ್ನು ಮಾಡಿದರು. ಸ್ಪೆಷಲಿ ಚಾಹರ್ಗೆ ಟಾರ್ಗೆಟ್ ಮಾಡಿದ್ದು, ಟಾರ್ಗೆಟ್ ಅನ್ನೋದಕ್ಕಿಂತ ಪಡಿಕಲ್ ಆರ್ಕ್ನಲ್ಲಿ ನೀಟಾಗಿ ಹಾಕಿದ್ದು. ಎರಡು ಸಿಕ್ಸ್ ಅಂತ ಬಿದ್ವು ಅಲ್ಲಿ ಆ ಓವರ್ನಲ್ಲಿ. ಈ ಕಡೆ ಕೊಹ್ಲಿ ಕೂಡ ಅಗ್ರೆಸಿವ್ ಆಗಿ ಕಾಣ್ತಾ ಇದ್ರು. ಇವತ್ತು ಸ್ಲಾಗರ್ ಕೊಹ್ಲಿನ ನೋಡಿದ್ದು. ಕ್ಲಾಸಿ ಶಾಟ್ಸ್ ಇದ್ವು, ನೋಡಿದ್ವಿ ಅವನ. ಇನ್ಫ್ಯಾಕ್ಟ್ ಬೂಮ್ರಾಗೆ ಸಿಕ್ಸಿಂದನೇ welcome ಮಾಡಿದ್ದು, ನೋ ರೆಸ್ಪೆಕ್ಟ್. ಬಟ್ ಅದರ ಜೊತೆಗೆ ಸರ್ದು ಸರ್ದು ರೂಮ್ ಮಾಡಿಕೊಂಡು ಆಡೋಕ್ಕೆ ಹೋಗಿದ್ದು. ಇನ್ಫ್ಯಾಕ್ಟ್ ಅದು ಕೊನೆ ತನಕನೂ ಕಂಟಿನ್ಯೂ ಆಯಿತು ಕೂಡ. ಬಟ್ ಪಾಪ್ಲೇನಲ್ಲಿ ಅದು ಫುಲ್ ಆಗಿ ವರ್ಕ್ ಆಯಿತು. ಆರು ಓವರ್ಗೆ ಆರ್ ಸಿ ಬಿ ಎಪ್ಪತ್ತ್ಮೂರಕ್ಕೆ ಒಂದು. ಸೂಪರ್ ಪವರ್ ಪ್ಲೇ. ಆ್ಯಂಡ್ ಇಬ್ಬರು ಸೆಟ್ ಆಗಿದ್ರು ಕೂಡ ಅಲ್ಲಿ. ಈಗಿರೋ ಬ್ಯಾಟಿಂಗ್ ಡೆಪ್ತ್ಗೆ ಎಲ್ಲೋ ಹೋಗುತ್ತೆ ಸ್ಕೋರ್ ಅಂತ ಅನ್ಕೊಂತಿದ್ದೆ, ಬಟ್ then ಒಂದು ಡಿಪ್ ಬರುತ್ತೆ. ನಂತರ ಐದು ಓವರ್ಗೆ ಬಂದದ್ದು ಮೂವತ್ತೆರಡು ರನ್ ಮಾತ್ರ. ಅದೇ ಗ್ಯಾಪಲ್ಲಿ ಸಿಕ್ಸಿಂದ ಕೊಹ್ಲಿ ಫಿಫ್ಟೀನ ಕಂಪ್ಲೀಟ್ ಮಾಡ್ಕೊಳ್ತಾರೆ, ಇಪ್ಪತ್ತೊಂಬತ್ತು ಬಾಲಲ್ಲಿ ಐವತ್ತು. ಅಂಡ್ ಆಲ್ಸೋ ಈ ಕಡೆ ಪಾಡಿಕಲ್ ಕೂಡ ಸ್ಲೋ ಆಗಿ ಆಗಿ ಕೊನೆಗೆ ಔಟ್ ಆಗ್ತಾರೆ, which is appreciated. ಯಾಕಂದರೆ ತಾನಾಗೆ ತಂದಿದ್ದೆಲ್ಲವನ್ನ ತಾನೇ ತಿಂದು ಹೋಗೋದಕ್ಕಿಂತ ಅದೇ ಸ್ಟ್ರೈಕ್ ರೇಟಲ್ಲಿ ಔಟ್ ಆಗೋದು ತುಂಬ ಒಳ್ಳೆಯದು ಟೀಮ್ಗೆ. And that's a good inning by Padikkal ಅಂತ ಹೇಳ್ತೀನಿ. ಇಪ್ಪತ್ತೆರಡು ಬಾಲ್ಗೆ ಮೂವತ್ತೇಳು. ನಂತರ ಪಾಟಿದಾರ್ ಬರ್ತಾರೆ. ಅವರು ಸ್ಲೋ ಆಗಿ ಆಡಿದ್ದು, ಹದಿಮೂರು ಬಾಲ್ಗೆ ಹದಿನಾಲ್ಕು. ಸ್ಲೋ ಆದಂಥ ಆ ಐದು ಓವರಲ್ಲಿ ರನ್ನೇ ಬರಲಿಲ್ಲ. ಆ್ಯಂಡ್ then ಹನ್ನೆರಡನೇ ಓವರಲ್ಲಿ ಎರಡು ಸಿಕ್ಸ್ ಬೀಳುತ್ತೆ ಸ್ಯಾಂಟ್ನರ್ಗೆ, the spin ಬ್ಯಾಷರ್ ಕಡೆಯಿಂದ. ಆ್ಯಂಡ್ ಅಲ್ಲಿಂದ ಸ್ಟಾರ್ಟ್ ಆಯಿತು ಗಾಡಿ ಅವರದ್ದು. ಬಟ್ ಈ ಕಡೆ ಕೊಹ್ಲಿಗೆ ಅರ್ಥ ಆಗುತ್ತೆ, ಕಂಪ್ಲೀಟಾಗಿ ಬಿದ್ದೋಯ್ತು ತಂದದ್ದು ಪವರ್ ಪ್ಲೇನಲ್ಲಿ ಎಲ್ಲ ಅಂತ. ಸೊ ಪಾಂಡ್ಯ ಓವರ್ನಲ್ಲಿ ಹೊಡೆಯೋಕೆ ಹೋಗಿ ಔಟ್ ಆಗ್ತಾರೆ ಕ್ಯಾಚ್ ಕೊಟ್ಟು, ನಲವತ್ತೆರಡು ಬಾಲಲ್ಲಿ ಅರವತ್ತೇಳು. ಆ್ಯಂಡ್ then next ball ಏನೇ ಲಿವಿಂಗ್ ಸ್ಟೋನ್ ಕೂಡ ಔಟ್ ಆಗ್ತಾರೆ. ಇವತ್ತು ಅರ್ಧ ಪ್ಲೇಯರ್ಸ್ ಮೈ ಮೇಲೆ ಸರ್ಫರಾಜ್ ಬಂದದ್ದು.
ಎಲ್ಲಾನು ಹಿಂದೆ ಹೊಡೆಯೋಕೆ ಎತ್ತಾಕೋಕೆ ನೋಡಿದ್ದು. ಅಂಡ್ ಲಿವಿಂಗ್ ಸ್ಟೋನ್ ಕೂಡ ಬಂದ್ರು ಹೋದ್ರು. ಈಗಿನ್ನೂ ಸ್ಟಾರ್ಟ್ ಆಗ್ತಾ ಇತ್ತು ನಮ್ಮ ಗಾಡಿ, ನೀವೇನ್ ಗುರು ಹಿಂಗ್ ಮಾಡ್ಕೊಂಡ್ಬಿಟ್ರಿ ಅನ್ನೋ ಅಷ್ಟರಲ್ಲಿ ನಂತರ ಜಿತೇಶ್ ಶರ್ಮಾ ಬರ್ತಾರೆ. ಅಂಡ್ ಬಂದವರೇ ಒಂದು ಡಿಫ್ರೆಂಟ್ ಮೊಮೆಂಟಮ್ನ ತರ್ತಾರೆ ಈ ಆರ್ ಸಿ ಬಿ ಬ್ಯಾಟಿಂಗ್ಗೆ. ಹದಿನೈದು ಓವರ್ಗೆ ನೂರ ಐವತ್ತೊಂದಕ್ಕೆ ನಾಲ್ಕು. ಅಲ್ಲಿ ಮತ್ತೆ ಇನ್ನು ಎರಡು ಓವರ್ ಬಾಕಿ ಇತ್ತು ಬುಮ್ರಾದು ಐದು ಓವರ್ಗಳಲ್ಲಿ. ಅಂಡ್ ಅಲ್ಲಿ ಅವರು ಕೊಟ್ಟದ್ದು ಹದಿನೈದು ರನ್ ಮಾತ್ರ. ಬಟ್ ಉಳಿದ ಮೂರು ಓವರ್ನಲ್ಲಿ ಅಣ್ತಮ್ಮಂದ್ರು ಸೇರಿ ಐವತ್ತಾರು ರನ್ ಹೊಡೆದಿದ್ದಾರೆ. ಲಿಟ್ರಲ್ ಬ್ಯಾಶಿಂಗ್ ಇದು. ಪಾಂಡ್ಯ ಓವರ್ನಲ್ಲಿ ಇಪ್ಪತ್ತ್ಮೂರು ರನ್ ಬರುತ್ತೆ. ಪಾಟಿದಾರ್ ಪಾಂಡ್ಯಗೆ ಹೊಡೆದ್ರು, ಜಿತೇಶ್ ಶರ್ಮಾ ಬೋಲ್ಟ್ಗೆ ಹೊಡೆದ್ರು. ಬ್ಯೂಟಿಫುಲ್ ಫಿನಿಶ್ ಇದು. ಆ್ಯಂಡ್ ಇಮ್ಯಾಜಿನ್ ಬುಮ್ರಾ ಬಂದಿರಲಿಲ್ಲ ಅಂದಿದ್ರೆ ಇದು ಇನ್ನೂ ದೊಡ್ಡ ಆಗಿರೋದೇನೋ. ಕೊನೆ ಓವರ್ಗಿಂತ ಮುಂಚೆ ಪಾಟಿದಾರ್ ಔಟ್ ಆಗ್ತಾರೆ. ಸೂಪರ್ ಕ್ಯಾಚ್ ರಿಕಲ್ಟನ್ ಕಡೆಯಿಂದ. ಟಿಮ್ ಡೇವಿಡ್ ಕೊನೆಗೆ ಬರ್ತಾರೆ, ಬುಮ್ರಾ ಓವರ್ ಬೇರೆ. ಆವಾಗ ಅವ್ರಿಗೆ ಸಿಕ್ಕಿದ್ದು ಒಂದು ಬಾಲ್ ಮಾತ್ರ. ಸೊ ಆರ್ ಸಿ ಬಿ ಇಪ್ಪತ್ತು ಓವರ್ಗೆ ಇನ್ನೂರ ಇಪ್ಪತ್ತೊಂದು ರನ್ನ ಕಲೆ ಹಾಕಿತ್ತು. ಇಲ್ಲಿ ಫಿಲ್ ಸಾಲ್ಟ್ ಆಡಿಲ್ಲ, ಟಿಮ್ ಡೇವಿಡ್ ಆಡಿಲ್ಲ, ಆ್ಯಂಡ್ ಲಿವಿಂಗ್ ಸ್ಟೋನ್ ಆಡಲಿಲ್ಲ, ಈ ಕಡೆ ಕೃಣಾಲ್ ಕೂಡ ಬರಲಿಲ್ಲ. ನಾಲ್ಕೇ ಜನ ಸೇರಿ ಧ್ವಂಸ ಮಾಡಿದ್ದು. It's again a new thing for R C B. ದಾಂಡಿಗರು ಅಂದೋರು ಆಡ್ದೇನೆ ಎಲ್ಲ ಉಳಿದ ಪ್ಲೇಯರ್ಸ್, ಇಂಡಿಯನ್ ಪ್ಲೇಯರ್ಸ್ ಆಡಿರೋದು. ಆ್ಯಂಡ್ ಆ ಡೆಪ್ತ್, ಆ ಸ್ಟ್ರೆಂತ್ ಇದೆಯಲ್ಲ, ಡೆಫಿನೆಟ್ಲಿ ಹೊಸದು ಆರ್ ಸಿ ಬಿಗೆ. ಗ್ರೇಟ್ ಬ್ಯಾಟಿಂಗ್ ಲೈನಪ್ ಇದು ಅಂತ ಹೇಳ್ತೀನಿ. ಇನ್ನು ಮುಂಬೈ ಬೌಲಿಂಗ್ ಕಡೆಗೆ ಬರೋದಾದರೆ ಬುಮ್ರಾ ಇಪ್ಪತ್ತೊಂಬತ್ತು ರನ್. ಅಣ್ತಮ್ಮ ಬಗ್ಗೆ ಗೊತ್ತಲ್ಲ, ಅವರನ್ನು ಬಿಟ್ಟರೆ ಇನ್ನೆಲ್ಲ ಹತ್ತರ ಮೇಲೇ. And first time in I P L history Boult ಐವತ್ತರ ಮೇಲೆ ರನ್ ಕೊಟ್ಟಿರೋದು. ಐವತ್ತೇಳು ರನ್ ಕೊಟ್ಟಿದ್ದಾರೆ ನಾಲ್ಕು ಓವರ್ಗೆ. ಇನ್ನು ಇನ್ನೂರ ಇಪ್ಪತ್ತೆರಡು ರನ್ನ ಚೇಸ್ ಮಾಡೋದಕ್ಕೆ ಬಂದಂಥ ಮುಂಬೈಗೆ ಒಳ್ಳೆ ಸ್ಟಾರ್ಟ್ ಸಿಕ್ತು. ಆ್ಯಂಡ್ ಹಾಗೆ ಅನ್ಕೊಳ್ಳೋ ಅಷ್ಟರಲ್ಲೇ ವಿಕೆಟ್ ಬಿತ್ತು. Rohit Sharma six four and four ಜೊತೆಗೆ ಒಳ್ಳೆ ಟಚಲ್ಲಿ ಕಂಡ್ರು. ಬಟ್ ಯಶ್ ದಯಾಲ್ ಅವರು ಅಂಥ ದಯಾಳು ಆಗಿರಲಿಲ್ಲ. Same almost Salt and Boult ಹೇಗೆ ಆಯಿತೋ ವಿಕೆಟ್, ಅದೇ ರೀತಿಯೇ ಕಂಡದ್ದು ಇಲ್ಲಿ. ಬಾಲ್ ಬಿತ್ತು, ಸ್ವಲ್ಪ ಒಳಗೆ ಹೋಯಿತು, ಬೋಲ್ಡ್ ಆದರು ಅದಕ್ಕೆ ರೋಹಿತ್ ಅವರು. ಆ್ಯಂಡ್ then R C ಬಿಯಿಂದ ಬ್ಯಾಟ್ balls ಬರುತ್ತವೆ ಕಂಟಿನ್ಯೂಸ್ ಆಗಿ. ರಿಕಲ್ಟನ್ ಸತತವಾಗಿ ಯೂಸ್ ಮಾಡ್ಕೊಳ್ತಾರೆ ಅವುಗಳನ್ನ. ಮೂರು ಫೋರ್ಗಳನ್ನು ಹೊಡಿತಾರೆ ಒಂದೇ ಏರಿಯಾದಲ್ಲಿ. ಆ್ಯಂಡ್ then ಒಂದು ಲಕ್ಕಿ ರಿವ್ಯೂ ಅಂತಲೇ ಹೇಳ್ಬೋದು. ರಿವ್ಯೂ ಮಾಡಬೇಕೋ ಬೇಡವೋ ಅನ್ನೋ ಹೆಸಿಟೇಷನಲ್ಲಿ ಎಲ್ ಬಿ ಡಬ್ಲ್ಯೂನ ರಿವ್ಯೂ ತಗೊಂಡ್ರು ಆ್ಯಂಡ್ it worked. ಎರಡನೇ ವಿಕೆಟ್ ಬಿತ್ತು, ರಿಕಲ್ಟನ್ ಬಿದ್ದಿತ್ತು. ಸೆಂಟರ್ನಲ್ಲಿ ಈಗ ಸೂರ್ಯ ಹಾಗೆ will Jacks ಇಬ್ಬರು ಕೂಡ ಟೈಮ್ ತಗೊಂಡ್ರು. ಸ್ಪೆಷಲಿ ಸೂರ್ಯ ಸ್ವಲ್ಪ ನೋಡ್ಕೊಂಡ್ರು ಅಂತ ಅನ್ಸುತ್ತೆ. ಆಲ್ಸೋ ಅಲ್ಲಿ Suyash Sharma did good. Maybe ಇಬ್ಬರು ಅರ್ಥ ಮಾಡ್ಕೊಂಡ್ರು ಬೌಲಿಂಗ್ ಅಟ್ಯಾಕ್ನ ಅನ್ನೋ ಅಷ್ಟರಲ್ಲಿ ಕೃಣಾಲ್ ಪಾಂಡ್ಯ ತಮ್ಮ ಯೂಶುವಲ್ ಸರ್ಪ್ರೈಸ್ ಶಾರ್ಟ್ ಪಿಚ್ ಡೆಲಿವರಿನ ಫುಲ್ ಸ್ಪೀಡಲ್ಲಿ ಹಾಕ್ತಾರೆ. ಅಂಡ್ ಅದು ಟೆಂಪ್ಟ್ ಮಾಡ್ತು will ಜಾಕ್ಸ್ನ, ಪುಲ್ ಮಾಡಿದ್ರು, but it was not enough, catch ಆಯಿತು. Then Tilak Varma ಬರ್ತಾರೆ. ಪಾಪ ಹೋದ್ ಸಾರಿದು ಇನ್ನು ತಲೆಯಲ್ಲಿ ಇತ್ತು ಅಂತ ಅನ್ಸುತ್ತೆ ಅಣ್ಣಂಗೆ, ಬಂದೋರೆ ಶುರು ಮಾಡಿದ್ರು. ಬಟ್ ಈ ಕಡೆ ಸೂರ್ಯ ಯಾಕೋ ಒಳ್ಳೆ ಫ್ಲೋನಲ್ಲಿ ಇರಲಿಲ್ಲ. ಮೂರು ಚಾನ್ಸ್ ಸಿಗತ್ತೆ, ಬಟ್ ಸ್ಟಿಲ್ ಅದೇ ಓವರ್ನಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆಲ್ಮೋಸ್ಟ್ ಆರ್ ಸಿ ಬಿದ ಮ್ಯಾಚ್ ಇನ್ನೇನು ಅಂದಾಗ ಬಂದಿದ್ದೆ ಪಾಂಡ್ಯ ಬಾಯ್. ಏನು ಬಂದ್ರೋ ಶಿವ, ಅಬ್ಬಾ ಅಬ್ಬಾ ಅಬ್ಬಾ. ನಲವತ್ತೇಳು ಬಾಲಲ್ಲಿ ನೂರ ಇಪ್ಪತ್ತ್ಮೂರು ಬೇಕಿತ್ತು, ಎಂಟು ಓವರ್ಗೆ ನೂರ ಇಪ್ಪತ್ತ್ಮೂರು. ಅಲ್ಲಿಂದ ಮ್ಯಾಚ್ ಏನಾಯಿತು ಅಂದರೆ <laughs> ಅಬ್ಬಾ, ಎಲ್ಲೋ ಇದ್ದದ್ದು ಮ್ಯಾಚ್ ಎಲ್ಲಿಗೋ ಬಂದೋಯ್ತು. ಎರಡು ಓವರ್ಗೆ ಇಪ್ಪತ್ತೆಂಟು ಬೇಕಾಯಿತು, which is very normal ಈ ಟೈಮಲ್ಲಿ. ಪಾಂಡ್ಯ ಅಣ್ತಮ್ಮನ ಮೈ ಮೇಲೆ ಇವತ್ತು ಪಾಂಡ್ಯ ಪೊಲಾರ್ಡ್ ಇಬ್ಬರು ಇದ್ರು ಅನ್ಸುತ್ತೆ. ಹೇಸಲ್ವುಡ್ಗೆ ಫಸ್ಟ್ ನಾಲ್ಕು ಬಾಲಲ್ಲಿ ಇಪ್ಪತ್ತು ರನ್, ಆರು ನಾಲ್ಕು ಆರು ನಾಲ್ಕು. ಹದಿನೈದು ಓವರ್ಗೆ ನೂರ ಐವತ್ತೊಂದು, ಆರ್ ಸಿ ಬಿಯನ್ನು ದಾಟಿ ನೂರ ಐವತ್ತಾರಕ್ಕೆ ಬಂದಿದ್ರು. ರನ್ಗಳ ಸುರಿಮಳೆ. ಹೇಸಲ್ವುಡ್ಗೆ ಹೊಡೆದ್ರು, ಭುವಿಗೆ ಹೊಡೆದ್ರು, ಕೃಣಾಲ್ ಪಾಂಡ್ಯಗೆ ಹೊಡೆದ್ರು. ಓವರ್ಗಳಲ್ಲಿ ಬಂದದ್ದು ಹದಿನೇಳು, ಇಪ್ಪತ್ತೆರಡು, ಹತ್ತೊಂಬತ್ತು ಈ ರೀತಿ. ಆ್ಯಂಡ್ ರಿಕ್ವೈರ್ಡ್ ರನ್ ರೇಟ್ಗಿಂತ ಎಷ್ಟೋ ಜಾಸ್ತಿ ಬರ್ತಾ ಇತ್ತು ರನ್ಗಳು. ಪಾಂಡ್ಯ ಇದ್ದಂಥ ಫ್ಲೋನಲ್ಲಿ ಆ ಲೆವೆಲ್ನಲ್ಲಿ ಡೆಫಿನೆಟ್ಲಿ ಮ್ಯಾಚ್ ಹೋಯ್ತು ಅಂತಲೇ ಅಂದ್ಕೊಳ್ತಾ ಇದ್ದದ್ದು. ಬಟ್ ಅಲ್ಲಿ ಅಫ್ಕೋರ್ಸ್ ಇದು I P L twist ಬರಲೇಬೇಕು. ತಿಲಕ್ ವರ್ಮಾ ಔಟ್ ಆಗ್ತಾರೆ ಭುವಿಗೆ, ಇಪ್ಪತ್ತೊಂಬತ್ತು ಬಾಲಲ್ಲಿ ಐವತ್ತಾರು. ಸ್ವಲ್ಪ ಹೋಪ್ ಬಂತು ಅಲ್ಲಿ. ಆ್ಯಂಡ್ then next over ಏನೇ ಹತ್ತೊಂಬತ್ತನೇ ಓವರ್ನ ಮೊದಲ ಬಾಲಲ್ಲೇನೆ ಪಾಂಡ್ಯನೂ ಔಟ್ ಆಗ್ತಾರೆ. ಹದಿನೈದು ಬಾಲಲ್ಲಿ ನಲವತ್ತೆರಡು. ಕುಂಫು ಪಾಂಡ್ಯ ಇವತ್ತು ಕಂಡದ್ದು ನಮಗೆ. ಹನ್ನೊಂದು ಬಾಲಲ್ಲಿ ಇಪ್ಪತ್ತೆಂಟು ಬೇಕು. ಬಟ್ ಇನ್ನೂ ಒಂದು ಓವರ್ ಸ್ಪಿನ್ ಮಾಡೋದಿದೆ ಕೃಣಾಲ್ ಪಾಂಡ್ಯ ಅವರದ್ದು. ಎಲ್ಲ ಭಾರ ಹೇಜಲ್ವುಡ್ ಮೇಲೆ. ಅವರು ಒಂಬತ್ತು ರನ್ನ ಮಾತ್ರ ಕೊಡ್ತಾರೆ. ಒಂದು ಸಿಕ್ಸ್, ಅದು ಕೂಡ ಈಸಿ ಸಿಕ್ಸ್ ಸ್ಯಾಂಟ್ನರ್ಗೆ ಹಾಕ್ಕೊಟ್ಟ ಹಾಗೆ ಇದ್ದದ್ದು. ಲಾಸ್ಟ್ ಓವರ್ಗೆ ಹತ್ತೊಂಬತ್ತು ಬೇಕು. ಏನಾಗತ್ತೋ ಏನೋ ಅನ್ನೋ ಅಷ್ಟರಲ್ಲಿ ಎಗೇನ್ ಫಸ್ಟ್ ಬಾಲಲ್ಲಿ ಸ್ಯಾಂಟ್ನರ್ ಔಟ್ ಆಗ್ತಾರೆ. And then second ball great catch ಅಂತಲೇ ಹೇಳಬೇಕು. ದೀಪಕ್ ಚಾರರ್ ಬಂದರು, ಹೊಡೆದ್ರು. ಬೌಂಡ್ರಿ ಲೈನಲ್ಲಿ ಅದನ್ನು ಸಾಲ್ಟ್ ಅವರು ಕ್ಯಾಚ್ ಹಿಡಿದು ಅದನ್ನು ಎಸಿತಾರೆ. ಆ್ಯಂಡ್ ಎಸಿದನ್ನು ಟಿಮ್ ಡೇವಿಡ್ ಹಿಡ್ಕೊಂಡ್ರು. ಅಲ್ಲಿಗೆ ಸಮಾಧಾನ ಆಯಿತು. Really great effort, great presence of mind ಆ ಪ್ರೆಷರಲ್ಲಿ ಅದು ಕೂಡ. ಆ್ಯಂಡ್ then ಒಂದು ನಾಲ್ಕು ಹೋಗುತ್ತೆ ಕೊನೆಗೆ. ಅಲ್ಲಿಗೆ ಆರ್ ಸಿ ಬಿ ವಿನ್ ಆಗುತ್ತೆ ಫೈನಲಿ ಹನ್ನೆರಡು ರನ್ನಿಂದ. ಸಖತ್ ಮ್ಯಾಚ್ ಇದು, I P L ಲೆವೆಲ್ಲಿನ ಮ್ಯಾಚ್ ಅಂತ ಹೇಳ್ಬೋದು. ಸೂಪರ್. ಹಾರ್ದಿಕ್ ಪಾಂಡ್ಯ ಮೇ ಬಿ ಸ್ವಲ್ಪ ಥಿಂಕ್ ಮಾಡಿ ಲಾಸ್ಟ್ ಓವರ್ ಸ್ಪಿನ್ ಇದೆ ಅಂತ ನೋಡಿಕೊಂಡು ಆಡಿದರೆ ಹೇಜಲ್ವುಡ್ಗೆ ಮೇ ಬಿ ಈ ರಿಸಲ್ಟ್ ಬೇರೆ ಆಗ್ತಿತ್ತೇನೋ. Because ಅಂಥ ಟಚ್ಚಲ್ಲಿ ಇದ್ದದ್ದು ಅವರು ಇವತ್ತು ಮ್ಯಾಚ್ ವಿನ್ ಮಾಡಿಸೇ ಬಿಡ್ತಾರೆ ಅಂತಲೇ ಅಂದ್ಕೊಂಡಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ಈ ಮ್ಯಾಚ್ ಕೂಡ ಹೊಗೆ ಆಗಿದೆ ಮುಂಬೈಗೆ. ಆ್ಯಂಡ್ ಆರ್ ಸಿ ಬಿ ಮತ್ತೆ ವಾಪಸ್ ಬಂದಿದ್ದಾರೆ ಗೆಲುವಿನ ಲಯಕ್ಕೆ. ಸೊ ಇದರಿಂದ ಆರ್ ಸಿ ಬಿ ಈಗ ಮೂರನೇ ಸ್ಥಾನದಲ್ಲಿದೆ ಆರು ಪಾಯಿಂಟ್ಗಳ ಜೊತೆಗೆ. ಹಾಗೆಯೇ ಅದರ ನೆಟ್ ರನ್ ರೇಟ್ ನೋಡಿಕೊಂಡ್ರೆ plus one point zero one four ಇದೆ. ಇನ್ನು ಮುಂಬೈಗೆ ಇದು ನಾಲ್ಕನೇ ಸೋಲು, ಅವರು ಎಂಟನೇ ಸ್ಥಾನದಲ್ಲಿ ಇದ್ದಾರೆ. One of the strongest teams, but ಯಾಕೋ ಏನೋ ಎಲ್ಲ ಕೂಡಿ ಬರ್ತಾ ಇಲ್ಲ. ಏನು ಚೇಂಜಸ್ ಬೇಕು ಅಂತಲೂ ಅನ್ಸಲ್ಲ. ಬಟ್ ಅಗೇನ್ ಆ ಲಕ್ ಅನ್ನೋದು ಇರಬೇಕೇನೋ, ಆ ಕನ್ಸಿಸ್ಟೆನ್ಸಿ ಬೇಕು ಅವರಲ್ಲಿ, ಅದು ಸಿಗ್ತಾ ಇಲ್ಲ ನೋಡೋದಕ್ಕೆ. ಮೇ ಬಿ ಮುಂದೆ ಏನಾದರೂ ಚೇಂಜ್ ಆಗುತ್ತಾ, ಈ ಲಕ್ ಬರುತ್ತಾ ನೋಡಬೇಕಿದೆ. ಸೊ ಮುಂಬೈ ಈ ಸಾರಿ ಪ್ಲೇ ಆಫ್ಗೆ ಬರ್ತಾರಾ ಇಲ್ವಾ ಅನ್ನೋದನ್ನು ಗೆಸ್ ಮಾಡಿ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ, ಓದೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇಷ್ಟು ನನ್ನ ರಿವ್ಯೂ ಆಗಿತ್ತು ಈ ಮ್ಯಾಚ್ನ ಬಗ್ಗೆ. ಇನ್ನು ನೀವು ಏನಾದರೂ ಹೇಳಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಖಂಡಿತ ಕೆಳಗಡೆ ತಿಳಿಸಿ. ಆ್ಯಸ್ ಯೂಶುವಲ್ ಮತ್ತೆ ಸಿಗೋಣ.